ಮುನಿರತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಕಸ್ಟಡಿ ಇವತ್ತು ಅಂತ್ಯವಾಗೋ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಲಾಗ್ತಾ ಇದೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧದ ಅತ್ಯಾಚಾರ ಪ್ರಕರಣ, ಶಾಸಕ ಮುನಿರತ್ನ SIT custody ಇಂದು ಅಂತ್ಯಗೊಳ್ಳುತ್ತೆ. ಕೋರ್ಟ್ಗೆ ಮುನಿರತ್ನರನ್ನ ಹಾಜರುಪಡಿಸ್ತಾರೆ SIT ತಂಡ. 10 ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡಿರುತ್ತೆ SIT. ಕಸ್ಟಡಿಯ ವೇಳೆ ಅಧಿಕಾರಿಗಳ ವಿಚಾರಣೆಗೆ ಸ್ಪಂದಿಸಿಲ್ಲ ಅನ್ನುವಂಥ ಗಂಭೀರ ಆರೋಪವನ್ನು ಮುನಿರತ್ನ ಎದುರಿಸುತ್ತಿದ್ದಾರೆ. ಹಾಗಾಗಿ ಮತ್ತೆ ಕಸ್ಟಡಿಗೆ ಅಧಿಕಾರಿಗಳು ಕೇಳುವ ಸಾಧ್ಯತೆಯೇ ಹೆಚ್ಚಿದೆ. 2-3 ದಿನ ಅನಾರೋಗ್ಯ ಕಾರಣವನ್ನ ಮುನಿರತ್ನ ನೀಡಿರ್ತಾರೆ. ಹೀಗಾಗಿ ಮತ್ತೆ ಇಂದು ಕಸ್ಟಡಿಗೆ ಪಡೆಯೋದಕ್ಕೆ SIT ತಯಾರಿಯನ್ನು ನಡೆಸಿದೆ. ಮಹಜರು ಪ್ರಕ್ರಿಯೆ ಬಾಕಿ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಪಡೆದುಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಮುನಿರತ್ನ ವಿರುದ್ಧ ಆರಂಭದಲ್ಲಿ ಜಾತಿ ನಿಂದನೆ, ನಂತರ ಕೊಲೆ ಬೆದರಿಕೆ, ಇದೀಗ ಅತ್ಯಾಚಾರ ಪ್ರಕರಣ. ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ತನಿಖೆ ಕೂಡ ಮುಂದುವರೆದಿದೆ. ಸಂತ್ರಸ್ತೆಯನ್ನೇ ಕರೆದೊಯ್ದು ಮಹಜರು ಪ್ರಕ್ರಿಯೆಯನ್ನು ಮುಗಿಸಲಾಗಿದೆ. ಇನ್ನು ಮುನಿರತ್ನ ವಿಚಾರಣೆಯ ಸಂದರ್ಭದಲ್ಲಿ ಕಸ್ಟಡಿಯ ಅವಧಿಯಲ್ಲಿ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂಥ ಸಹಕಾರವನ್ನು ಕೊಟ್ಟಿಲ್ಲ, ಅನಾರೋಗ್ಯದ ನೆಪ ಒಡ್ಡಿದ್ರು. ಹೀಗಾಗಿ ಮತ್ತೊಂದಷ್ಟು ದಿವಸ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಇದೆ. ಈಗಾಗಲೇ 10 ದಿವಸದ ಕಸ್ಟಡಿಯನ್ನ ಪಡೆದುಕೊಂಡಿದ್ದಾಗಿದೆ. ಸೊ 10 ದಿವಸಗಳ ಕಾಲ ಕಸ್ಟಡಿಗೆ SIT ಪಡೆದುಕೊಂಡಿತ್ತು. ಇವತ್ತು ಮತ್ತೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಇನ್ನೂ ಕೂಡ ಹೆಚ್ಚಿನ ವಿಚಾರಣೆಯ ಅಗತ್ಯ ಇದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿ ಅದನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟು ಮತ್ತೆ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆಯೇ ಹೆಚ್ಚಿದೆ. ಮುನಿರತ್ನ ವಿರುದ್ಧದ ಅತ್ಯಾಚಾರ ಪ್ರಕರಣ ಇದು. ಶಾಸಕ ಮುನಿರತ್ನ SIT custody ಇವತ್ತು ಅಂತ್ಯವಾಗ್ತಾ ಇರೋದ್ರಿಂದಾಗಿ ಇವತ್ತು ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗತ್ತೆ. ನಂತರದ ಸಂದರ್ಭದಲ್ಲಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ತಾರೆ ಅಧಿಕಾರಿಗಳು. ಅಂದರೆ ವಿಚಾರಣೆಯ ಸಂದರ್ಭದಲ್ಲಿ ಅಂತಹ ಸಹಕಾರ ನಮಗೆ ಸಿಕ್ಕಿಲ್ಲ, ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ವಿಚಾರಣೆಯ ಅಗತ್ಯ ಇದೆ, ಹಾಗಾಗಿ ಮುನಿರತ್ನ ಕಸ್ಟಡಿಗೆ ಬೇಕು ಅಂತ ಹೇಳಿ. ನೋಡಿ, ಕೋರ್ಟ್ನಲ್ಲೇ ಮುನಿರತ್ನ ಅವರು ಹೀಗೆ ಹೇಳಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಹರಿದಾಡಿತು. ಬೇಕಾದರೆ ನನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟುಬಿಡ್ತೀನಿ, ಇಂಥ ಅಪಮಾನವನ್ನು ನಾನು ಸಹಿಸೋದಿಲ್ಲ ಅಂತ ಹೇಳಿ. ಇದೆಲ್ಲವೂ ಕೂಡ ರಾಜಕೀಯ ಷಡ್ಯಂತ್ರ ಅಂತ ಆರಂಭದಿಂದ ಹೇಳಿದ್ರು. ಆರಂಭದಿಂದ ಇವತ್ತಿನವರೆಗೂ ಕೂಡ ಮುನಿರತ್ನ ಬಾಯಲ್ಲಿ ಬಂದಿರುವಂಥ ಮಾತು ಇದೇ, ರಾಜಕೀಯ ಷಡ್ಯಂತ್ರ ಅಂತ. ಆದರೆ ಸಾಕ್ಷ್ಯಾಧಾರಗಳು ಅಂತ ಒಂದಿಷ್ಟಿರ್ತವೆ, ಆರೋಪಿಗಳ ಹೇಳಿಕೆಗಳು ಅನ್ನೋದು ಬಹಳ ಇರುತ್ತೆ. ಇದರ ಜೊತೆಗೆ ಸಂತ್ರಸ್ತೆ ಹೇಳಿಕೆ ಕೂಡ ಇಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸೋದ್ರಿಂದಾಗಿ ಮಹಜರು ಪ್ರಕ್ರಿಯೆ ಇರ್ಬೋದು ಮತ್ತು ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಲಭ್ಯವಾಗುತ್ತೆ ಇದೆಲ್ಲವನ್ನ ಕಲೆ ಹಾಕುವಂಥ ನಿಟ್ಟಿನಲ್ಲಿ SIT ತನ್ನ ತನಿಖೆಯನ್ನು ಚುರುಕುಗೊಳಿಸಿದೆ. ಇವತ್ತು ಕಸ್ಟಡಿ ಬೇರೆ ಅಂತ್ಯ ಆಗುವುದರಿಂದಾಗಿ ವಿಚಾರಣೆಗೆ ಅಂಥ ಸಹಕಾರವನ್ನು ಮುನಿರತ್ನ ಕೊಟ್ಟಿಲ್ಲ ಆಗಿರೋದ್ರಿಂದಾಗಿ ಇನ್ನು ಹೆಚ್ಚಿನ ವಿಚಾರಣೆಗೆ ಅವಶ್ಯಕತೆ ಇದೆ ಅಂತ ಹೇಳಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟು ಮತ್ತೆ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆ ಇದೆ. ಸೊ 14 ದಿವಸಗಳ ಕಸ್ಟಡಿಗೆ ಅವಕಾಶ ಇದೆ. ಹಾಗಾಗಿ ಈಗ ಒಂದ್ಸತಿ 10 ದಿವಸದ ಕಸ್ಟಡಿ ಅಂತ್ಯ ಆಗಿರೋದ್ರಿಂದಾಗಿ ಹಾರ್ಡ್ಲಿ ಮತ್ತೊಂದಷ್ಟು ದಿವಸ ಕಸ್ಟಡಿಗೆ ಬೇಕು ಅಂತ ಕೇಳ್ತಾರೆ. ಮತ್ತೊಂದು 4 ದಿವಸ ಕಸ್ಟಡಿಗೆ ಕೊಡುವಂಥ ಸಾಧ್ಯತೆ ಇರುತ್ತೆ. ಮತ್ತೂ ಬೇಕು ಅಂದರೆ ಮತ್ತೆ ಕೋರ್ಟ್ಗೆ ಹೋಗಬೇಕಾಗತ್ತೆ. ಏಕಾಏಕಿ SIT ಅಧಿಕಾರಿಗಳ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆ ಹೆಚ್ಚಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.